ಕೃಷ್ಣಾ ನದಿ ನೀರಿನ ವಿಚಾರಕ್ಕೆ ಮತ್ತೆ ಖ್ಯಾತಿ ತೆಗೆದ ಮಹಾ ಸರ್ಕಾರ. ಕಾಗವಾಡ ತಾಲೂಕಿನ ಮಂಗಾವತಿ ಜೂಗುಳ ಗ್ರಾಮದಲ್ಲಿ ಮೂಲ ಮಾರ್ಗವಾಗಿ ಹರಿದು ಬರುತ್ತಿರುವ ಕೃಷ್ಣಾ ನದಿ ನೀರು ಈಗ ಮಹಾ ಸರ್ಕಾರ ತಡೆಹಿಡಿಯಲಾಗಿದೆ. ಮೇ ತಿಂಗಳ ವಾರಾಂತ್ಯದಲ್ಲಿ ಮಹಾರಾಷ್ಟ್ರದ ರಾಜಾಪುರ ಬಂದರಿನಿಂದ ಗೇಟ್ಗಳನ್ನು ತೆಗೆದು ನೀರು ಹರಿಬಿಡಲಾಗ್ತಾ ಇತ್ತು. ಕಳೆದ ಎರಡು ದಿನಗಳ ಹಿಂದೆ ಗೇಟ್ ತೆಗೆದು ಕರ್ನಾಟಕಕ್ಕೆ ನೀರು ಹರಿಬಿಡಲಾಗಿತ್ತು. ಆದರೆ ಮಹಾ ಸರ್ಕಾರ ಈಗ ಮತ್ತೆ ಗೇಟ್ ಬಂದ್ ಮಾಡಿ ವಿವಾದಕ್ಕೆ ಗುರಿಯಾಗಿದೆ. ವಾರಗಳ ಹಿಂದಷ್ಟೇ ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯಲ್ಲಿ ಸುರಿದ ಮಳೆಗೆ ಮುಂಗಾರು ಪ್ರಾರಂಭವಾಗಿದೆ. ಕೃಷ್ಣಾ ನದಿಗೆ ನೀರಿನ ಮಟ್ಟ ಹೆಚ್ಚಾಗುವ ನೆರೆ ಭೀತಿಯಿಂದ ನೀರು ಬಿಟ್ಟ ಮಹಾಸರ್ಕಾರ ಮತ್ತೆ ಈಗ ಮಳೆ ಹಿಂಜರಿಕೆಯನ್ನ ಗಮನಿಸಿ ಗೇಟ್ ಬಂದ್ ಮಾಡಿ ಸಿಬ್ಬಂದಿಯನ್ನ ನೇಮಿಸಿದ್ದು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಬೆಳಗಾವಿ ಜಿಲ್ಲಾಡಳಿತ ಮುಂಗಾರಿನಲ್ಲಿ ಆಲಮಟ್ಟಿ ಹಾಗೂ ಹಿಪ್ಪರಗಿ ಜಲಾಶಯದಲ್ಲಿ ಸಮರ್ಪಕ ನೀರಿನ ಸಂಗ್ರಹ ಮಾಡಿ ನಂತರ ನೀರು ಹೊರಬಿಡುವಂತೆ ಸ್ಥಳೀಯ ರೈತರು ಆಗ್ರಹಿಸಿದ್ದಾರೆ.
ಚಲೋತು ಸರ, ಇವತ್ತ ಇಡೀ ರಾಜ್ಯಾದ್ಯಂತ ಕರ್ನಾಟಕ ತುಂಬ ಮತ್ತು ಎಲ್ಲ ಕಡೆ ಬರಗಾಲ ಐತಿ. ಬರಗಾಲ ಇರೋದ್ರಿಂದ ನಮ್ಮ ಕೃಷ್ಣಾ ನದಿ ಬತ್ತಿ ಒಂದು ಎರಡು ತಿಂಗಳಾತು. ಅದಕ್ಕೆ ಈಗ ಒಂದು ಎಂಟು ದಿವಸ ಆತ, ಒಂದು ಅರ್ಧ ಮುರ್ಧ ಬೇಕು. ಈ ಕಳಮೋಡಿ ಡ್ಯಾಮ್ನಿಂದ ಬ್ಯಾರೇಜ್ದಿಂದ ನೀರು ಬಿಡ್ತಾ ಇದ್ರು, ಬರ್ತಾ ಇದ್ದು. ಈಗ ಸಮೀಪ ಅಂದ್ರೆ ಕೌ ಅಥಣಿ ದಾಟಿ ಮುಂಚೂಣಿ ಹಿಪ್ಪರಗಿ ಡ್ಯಾಮ್ ಮುಖಾಂತರ ಹೊಂಟಿದ್ದು. ಅದಕ್ಕೆ ನಿನ್ನೆ ಮಹಾರಾಷ್ಟ್ರ ಸರ್ಕಾರ ಮತ್ತು ಅದನ್ನ ಕ್ಯಾತೆ ತೆಗೆದ ನೀರು ಬಿಡುದಿಲ್ಲ ಕರ್ನಾಟಕ ಅಂತೇಳಿ ಬಂದ್ ಮಾಡ್ಯಾರ. ಆ ಪೊಲೀಸರ ನಿಯೋಜನೆ ಮಾಡ್ಯಾರು. ಅದಕ್ಕೆ ಇದು ಮಹಾರಾಷ್ಟ್ರ ಸರ್ಕಾರ ಮಾಡೋದು ಸರಿ ಅಲ್ಲ. ಮತ್ತು ರೈತರ, ದೇಶದ ರೈತರೆಲ್ಲ ಒಂದೇ. ನೀವು ಯಾವ ರೀತಿ ಬೇರೆ ವಿಚಾರ ಇದ್ರೆ ನೀವು ಅಲ್ಲಲ್ಲೇ ಮಾಡ್ಕೋರಿ, ಆದ್ರೆ ರೈತರ ವಿಚಾರ ಬಂದಾಗ ನೀವು ಒಂದ ಅಂತೇಳಿ ತಿಳ್ಕೋಬೇಕು. ತಿಳ್ಕೊಂಡು ನಮ್ಮ ಕರ್ನಾಟಕಕ್ಕೆ ನೀರು ನೀವು ಕೊಡಲೇಬೇಕು. ನೀರಿನ ಸಂಬಂಧ ತ್ಯಾಗ ತೆಗಿಬೇಡ್ರಿ. ಮುಂದೊಂದು ದಿನ ನಿಮ್ಮ ಸೋಲ ಕಟ್ಟಿಟ್ಟು ಬುಟ್ಟಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನೀವೀಗ ನೀರು ಬಿಡುದಿಲ್ಲ ಅಂದ್ರೆ ಮುಂದೆ ನಾಳೆ ಜೂನ್ ಟೈಮ್ದಾಗ ಮಳೆ ಆಗ್ತೈತಿ, ಅವಾಗ ಎಲ್ಲಿ ಬಿಡವ್ರ ನೀರು? ನೀವು ಅವಾಗ ನೀವು ನೀರು ಕಟ್ಕೋತೀರಿ, ಅವಾಗ ಯಾಕೆ ನಮ್ಮ ಕರ್ನಾಟಕದೊಳಗೆ ಬಿಡ್ತೀರಿ? ಅವಾಗ ಸಾವಿರಾರು ಲಕ್ಷಾಂತರ ಹೆಕ್ಟರ್ ಭೂಮಿ ಊರುಗಳ ನಮ್ಮ ಹಾಳಾಕಾವ. ಆ ಹೊಳಿ ಬಂದಾಗ ಯಾಕೆ ಬಿಡ್ತೀರಿ? ಮತ್ತೆ ಈಗ ಯಾಕೆ ಬಿಡುದಿಲ್ಲ? ನಿಮ್ಮದು ಮಹಾ ತಪ್ಪ. ಇದಕ್ಕೆ ಎಲ್ಲ ಘಟಬಂಧನ ನೀವು ರಾಜಕಾರಣಿಗಳು ಕೂಡಿಕೊಂಡು ಕರ್ನಾಟಕ ನೀರು ಹರಿಸಲೇಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡ್ತೀವಿ ಕರ್ನಾಟಕದ ರೈತರು.